Hello folks, welcome to Talk in Town. Friends, Bigg Boss Kannada season 10 show ಇತ್ತೀಚೆಗಷ್ಟೇ ಮುಕ್ತಾಯವಾಗಿದೆ. ಈ ಶೋನಲ್ಲಿ ವಿನ್ನರ್ ಆಗಿ ಕಾರ್ತಿಕ್ ಅವರು ಬಂದಿದ್ರೆ ರನ್ನರ್ ಅಪ್ ಸ್ಥಾನವನ್ನು ಪ್ರತಾಪ್ ಗಿಟ್ಟಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಫಲಿತಾಂಶದ ಬಗ್ಗೆ ಇನ್ನೂ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ಆಗ್ತಾನೇ ಇದೆ. ಅಂತ ಹೇಳಿದ್ರೆ ಇವ್ರು ಗೆಲ್ಲಬೇಕಿತ್ತು, ಅವ್ರು ಗೆಲ್ಲಬೇಕಿತ್ತು ಅನ್ನುವ ಮಾತುಗಳು ಕೇಳಿ ಬರ್ತಾನೆ ಇದೆ ಅಂತಲೇ ಹೇಳ್ಬೋದು. ಇನ್ನು ಡ್ರೋನ್ ಪ್ರತಾಪ್ ಟಾಪ್ 2ಗೆ ಬಂದಿರೋದು ಕೆಲವರಿಗೆ ಖುಷಿಯಾಗಿದೆ, ಇನ್ನು ಕೆಲವರು ಅಚ್ಚರಿಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಯಾಕಂತ ಹೇಳಿದ್ರೆ ಖುದ್ದು ಪ್ರತಾಪ್ ಅವರೇ ಬಿಗ್ ಬಾಸ್ನ ಸ್ಟೇಜ್ ಮೇಲೆ ಹೇಳಿದ್ರು, ನಾನು ಸೆಕೆಂಡ್ ಪ್ಲೇಸ್ ಅಂತ ಹೇಳಿದ್ರೆ ಫಸ್ಟ್ ರನ್ನರ್ ಅಪ್ ಆಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ನಿರೀಕ್ಷಿಸಿರಲಿಲ್ಲ ಅಂತ ಹೇಳ್ಬಿಟ್ಟು ಅವರೇ ಹೇಳ್ತಾರೆ. ಇನ್ನು ಸಂಗೀತ ಅವರು ಮೂರನೇ ಸ್ಥಾನಕ್ಕೆ ತೃಪ್ತಿಪಟ್ಟು ಹೊರ ಬರ್ತಿದ್ದಂತೆ ಪ್ರತಾಪ್ ಅವರು ಶಾಕ್ ಕೂಡ ಆಗಿದ್ರು. ಅಬ್ಬಾ, ನಾನು ಸೆಕೆಂಡ್ ಅಂದರೆ ನಾನು ವಿನ್ನರ್ ಆಗ್ತೀನ ಅಥವಾ ಫಸ್ಟ್ ರನ್ನರ್ ಅಪ್ ಆಗ್ತೀನ ಅನ್ನೋ ಕನ್ಫ್ಯೂಷನಲ್ಲಿ ಅವರು ಇದ್ದರು. ಬಟ್ ಶಾಕ್ ಆಗಿ ಖುಷಿಯಲ್ಲಿದ್ದರು ಅಂತಲೇ ಹೇಳ್ಬೋದು. ಇನ್ನು ಪ್ರತಾಪ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು ಒಂದು ನೆಗೆಟಿವ್ ಇಮೇಜಿಂದನೇ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಪ್ರತಾಪ್ ಅವರ ಬಗ್ಗೆ ಯಾವ ರೀತಿ ಹೊರಗಡೆ ಟ್ರೋಲ್ ಆಗ್ತಾ ಇತ್ತು ಅಂತ ನಿಮಗೆ ಗೊತ್ತೇ ಇದೆ. ಸೊ ಟ್ರೋಲಲ್ಲಿ ಅವರು ಫೇಮಸ್ ಆಗಿಬಿಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಹೋದರು. ಸೊ ಜನರ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂತ ಹೇಳಿದ್ರೆ ಪ್ರತಾಪ್ ಅವರು ಒಂದೆರಡು ವಾರಗಳು ಮಾತ್ರ ಮನೆಯೊಳಗಿರ್ತಾರೆ, ಅಷ್ಟಿದ್ರೆ ಹೆಚ್ಚು ಅಂತ ಅಂದ್ಕೊಂಡಿದ್ರು. ಆದರೆ ಅಚ್ಚರಿ ಎನ್ನುವಂತೆ ಪ್ರತಾಪ್ ಅವರು ಫಿನಾಲೆಯನ್ನು ತಲುಪಿದ್ರು, ಜೊತೆಗೆ ಫಸ್ಟ್ ರನ್ನರ್ ಅಪ್ ಸ್ಥಾನವನ್ನು ಗಿಟ್ಟಿಸ್ಕೊಂಡಿರೋದು ಒಂದು ರೀತಿಯ ಶಾಕ್ ಅಂತಲೇ ಹೇಳ್ಬೋದು. ಇನ್ನು ಪ್ರತಾಪ್ ಟಾಪ್ 2ಗೆ ಬಂದಿರೋದಕ್ಕೆ ಕೆಲವರು ವ್ಯಂಗ್ಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಡೀ ರಾಜ್ಯವನ್ನೇ ಯಾಮಾರಿಸಿದ ಇವನಿಗೆ ಈ ದೊಡ್ಡ ಶೋನಲ್ಲಿ ಹೇಗೆ ರನ್ನರ್ ಅಪ್ ಆದ ಇವನು ಅಂತ ಹೇಳ್ಬಿಟ್ಟು, ಅದು ಕೂಡ ಫಸ್ಟ್ ರನ್ನರ್ ಅಪ್ ಸ್ಥಾನವ ಹೇಗೆ ಸಿಕ್ತು ಇವನಿಗೆ ಅಂತ, ಇದಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನು ಕೆಲವರು ಹೇಳ್ತಾ ಇದ್ದಾರೆ. ಇನ್ನು ವಿನಯ್ ಗೌಡ ಸಂಗೀತಗಿಂತಲೂ ಪ್ರತಾಪ್ ಚೆನ್ನಾಗಿ ಆಡಿದ್ರ ಅಂತ ಹೇಳ್ಬಿಟ್ಟು ಕೆಲವರು ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ಇಂಥ ಪ್ರಶ್ನೆಯನ್ನೇ ಅಭಿಮಾನಿಯೊಬ್ಬ ನಟ ಕಿಚ್ಚ ಸುದೀಪ್ ಅವ್ರಿಗೂ ಕೂಡ ಕೇಳಿದ್ದಾನೆ. ಇತ್ತೀಚೆಗಷ್ಟೇ ನಟ ಸುದೀಪ್ ಅವರು ಟ್ವಿಟರ್ನಲ್ಲಿ ಆಸ್ಕ್ ಕಿಚ್ಚ ಸೆಷನ್ ಅನ್ನು ನಡೆಸಿದ್ರು. ಈ ವೇಳೆ ಅಭಿಮಾನಿಗಳು ಸಾಕಷ್ಟು ಪ್ರಶ್ನೆಯನ್ನ ತಮ್ಮದೇ ಶೈಲಿಯಲ್ಲಿ ಕೇಳ್ತಾ ಇದ್ರು. ಅದಕ್ಕೆ ಕಿಚ್ಚ ಅವರು ಕೂಡ ತಮ್ಮದೇ ಶೈಲಿಯಲ್ಲೇ ಉತ್ತರವನ್ನ ನೀಡ್ತಾ ಇದ್ರು. ಈ ಪ್ರಶ್ನೆ ಎಲ್ಲಿಂದ ಎಲ್ಲಿಗೆ ಅಂತ ಹೇಳಿದ್ರೆ ಮ್ಯಾಕ್ಸ್ ಸಿನಿಮಾದಿಂದ ಹಿಡಿದು ನಟ ದರ್ಶನ್ ಅವರ ಬಗ್ಗೆ ಕೂಡ ಒಂದಿಷ್ಟು ಪ್ರಶ್ನೆಗಳನ್ನ ಕಿಚ್ಚ ಸುದೀಪ್ ಅವರಿಗೆ ಅಭಿಮಾನಿಗಳು ಕೇಳಿದ್ರು. ಕಿಚ್ಚ ಸುದೀಪ್ ಅವರು ಕೂಡ ಒಳ್ಳೆಯ ರೀತಿಯಲ್ಲೇ ಆ ಉತ್ತರವನ್ನ ನೀಡಿದ್ರು. ಈ ವೇಳೆ ಅಭಿಮಾನಿಯೊಬ್ಬ ಕಿಚ್ಚ ಸುದೀಪ್ ಅವರಿಗೆ ಪ್ರಶ್ನೆಯನ್ನ ಮಾಡ್ತಾನೆ ಬಿಗ್ ಬಾಸ್ ಬಗ್ಗೆ. ಅದೇನಪ್ಪ ಅಂತ ಹೇಳಿದ್ರೆ, ನಿಮ್ಗೆ ಗೊತ್ತು ಪ್ರತಾಪ್ ಟಾಪ್ 2 ಸ್ಥಾನಕ್ಕೇರಲು ಅರ್ಹ ಅಲ್ಲ ಎಂದು. ಫಿನಾಲೆ ವೇದಿಕೆಯಲ್ಲಿ ಫೇಕ್ನೆಸ್ ನೀವು ಕೂಡ ಡಿಕೋಡ್ ಮಾಡಿದ್ರಿ, ಆದರೂ ನೀವು ನಿರೂಪಕನಾಗಿ ಅದನ್ನೆಲ್ಲ ಹೇಗೆ ನಿಭಾಯಿಸಿದ್ರಿ, ಅದು ಹೇಗೆ ಅಷ್ಟು ಕೂಲಾಗಿದ್ರಿ ಅಂತ ಕೇಳಿದ್ರು. ಇದಕ್ಕೆ ಕಿಚ್ಚ ಸುದೀಪ್ ಅವರು ತುಂಬ ಸಿಂಪಲ್ ಆಗಿಯೇ ಆನ್ಸರನ್ನು ಮಾಡಿದರು. ಪ್ರತಾಪ್ ಟಾಪ್ 2ಗೆ ಬಂದಿದ್ದಾರೆ, ಅವರನ್ನು ಪ್ರಶಂಸಿಸದೇ ಇರುವುದು ತಪ್ಪಾಗುತ್ತದೆ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದಾರೆ. ಇನ್ನು ಬಿಗ್ ಬಾಸ್ ಶೋನಲ್ಲಿ ನೀವು ಮೊದಲಿನಿಂದಲೂ ನೋಡ್ಬೋದು, ಪ್ರತಾಪ್ ಸುದೀಪ್ ಬೆಂಬಲವನ್ನು ಸೂಚಿಸ್ತಾನೆ ಬಂದಿದ್ರು. ಆತ ಬೇಸರದಿಂದ ಮನೆ ಬಿಟ್ಟು ಹೋಗ್ತೀನಿ, ಹೊರಗೆ ಬರ್ತೀನಿ ಅಂತ ಹೇಳಿದಾಗಲೂ ಕಿಚ್ಚ ಸುದೀಪ್ ಅವರು ತಿಳಿ ಹೇಳಿ ಧೈರ್ಯವನ್ನು ತುಂಬಿದ್ರು ಅಂತಲೇ ಹೇಳ್ಬೋದು. ವೀಕೆಂಡ್ ಎಪಿಸೋಡ್ಗಳನ್ನು ನೋಡಿದಾಗ ಪ್ರತಾಪ್ ತಪ್ಪು ಮಾಡಿದಾಗ ಬುದ್ಧಿ ಹೇಳಿ, ಸರಿ ಮಾಡಿದಾಗ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ರು. ಇದು ಏನು ಪ್ರತಾಪ್ ಮಾತ್ರ ಅಲ್ಲ, ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಕೂಡ ಸುದೀಪ್ ಇದೇ ರೀತಿ ಟ್ರೀಟ್ ಮಾಡಿದರು. ತಪ್ಪು ಮಾಡಿದಾಗ ತಪ್ಪನ್ನು ತಿದ್ದಿ ಅದನ್ನು ಸರಿ ಮಾಡುವ ರೀತಿ ಮಾಡಿದರು. ಸೊ ಸರಿ ಅನ್ನಿಸಿದಾಗ ಅದಕ್ಕೆ ಚಪ್ಪಾಳೆಯನ್ನು ಕೂಡ ನೀಡಿದ್ರು. ಹೀಗೆ ಕೆಲವೊಮ್ಮೆ ವೇದಿಕೆಯಲ್ಲಿ ಗರಂ ಆಗಿದ್ರು ಕೂಡ. ಸೊ ಎಲ್ಲ ವಾರದಲ್ಲೂ ಕೂಡ ಯಾರ್ಯಾರು ತಪ್ಪು ಮಾಡ್ತಾರೆ ಅಥವಾ ಸರಿ ಮಾಡ್ತಾರೆ, ಅದಕ್ಕೆ ತಪ್ಪು ಸರಿಯನ್ನು ಹೇಳಿ ಎಲ್ಲರನ್ನೂ ಒಂದೇ ರೀತಿ ಟ್ರೀಟ್ ಮಾಡಿದರು ಕಿಚ್ಚ ಸುದೀಪ್ ಅಂತಲೇ ಹೇಳ್ಬೋದು. ಆದರೆ ಪ್ರತಾಪ್ ಅವರ ಬಗ್ಗೆ ಇಶಾನಿ ಅವರು ಕೆಲವೊಂದು ಮಾತುಗಳನ್ನು ಆಡಿದಾಗ ಸುದೀಪ್ ಅವರು ಗರಂ ಆಗಿದ್ದರು ಕೂಡ, ಆ ಕ್ಷಣದಲ್ಲಿ ನೀವು ಯಾಕೆ ಇದನ್ನು ವಿರೋಧಿಸಿಲ್ಲ ಎಂದು ಪ್ರತಾಪ್ಗೂ ಕೂಡ ಕೇಳಿದ್ರು. ಹೀಗೆ ಸಾಕಷ್ಟು ಸಮಯದಲ್ಲಿ ಸಾಕಷ್ಟು ವಿಚಾರಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತಪ್ಪು ಸರಿಗಳನ್ನು ಕಿಚ್ಚ ಸುದೀಪ್ ಅವರು ತಿದ್ದಿ ತಿಳಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದು.